ನಮಸ್ಕಾರ ಸ್ನೇಹಿತರೆ, N M S daily updates YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದ ವಿಶೇಷ ಏನಂತ ತಿಳ್ಕೊಬೇಕಂದ್ರೆ, ಇನ್ನು ಯಾರು N M S daily updates YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆಗ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರ ಮೂಲಕ ಮುಂದೆ ಬರುವ ಎಲ್ಲ ಹೊಸ ಮತ್ತು ಇಂಪಾರ್ಟೆಂಟ್ ನೋಟಿಫಿಕೇಷನ್ ನೀವೇ ಮೊದಲು ಪಡೆಯಬಹುದಾಗಿರ್ತದೆ. ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನೀಡುತ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಸರ್ಕಾರ ಒಂದು ಹೊಸ ರೂಲ್ಸನ್ನು ಜಾರಿಗೆ ಮಾಡಿದೆ. ಆ ಹೊಸ ರೂಲ್ಸ್ ಏನಂತ ನೀವು ತಿಳ್ಕೊಬೇಕಾ? ಹಾಗಿದ್ರೆ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ಅದರ ಸಂಪೂರ್ಣ ಡೀಟೇಲ್ಸ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಕೊಟ್ಟಿರ್ತೀನಿ. ರೈತರು ತಮ್ಮ ಜಮೀನಿಗೆ ಹೋಗಲು ದಾರಿ ಹೊಂದಿಲ್ಲದೆ ಆಗಿರುವ ಸಮಸ್ಯೆಯ ಬಗ್ಗೆ ರಾಜ್ಯ ಸರ್ಕಾರ ಗಮನ ಹರಿಸಿದೆ. ರೈತರಿಗೆ ತಮ್ಮ ಕೃಷಿ ಚಟುವಟಿಕೆಗಳಿಗಾಗಿ ಕಾವಲು ದಾರಿ ಅಥವಾ ಎತ್ತಿನ ಬಂಡಿ ದಾರಿ ಲಭ್ಯವಿಲ್ಲದೆ ತೊಂದರೆ ಅನುಭವಿಸುತ್ತಿದ್ದಾರೆ. ಹೀಗೆ ಜಮೀನಿಗೆ ತೊಂದರೆ ಕೊರತೆಯಿಂದ ಉಂಟಾಗುವ ಅಡಚಣೆಯನ್ನು ನಿವಾರಿಸುವ ಸಲುವಾಗಿ ರಾಜ್ಯ ಸರ್ಕಾರ ಒಂದು ಹೊಸ ಸುತ್ತೋಲೆಯನ್ನು ಹೊರಡಿಸಿದೆ. ಈ ಸುತ್ತೋಲೆಯ ಪ್ರಕಾರ ಯಾವುದೇ ರೈತನ ಜಮೀನಿಗೆ ಕಾವಲುದಾರಿ ಅಥವಾ ಎತ್ತಿನ ಬಂಡಿ ದಾರಿ ಇಲ್ಲದೇ ಇರುವ ಸಂದರ್ಭದಲ್ಲಿ ಸರ್ಕಾರ ನೇರ ಆದೇಶದಂತೆ ಸ್ಥಳೀಯ ಆಡಳಿತದ ಅವಶ್ಯ ಸೌಲಭ್ಯಗಳನ್ನು ಒದಗಿಸುವಂತೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ರೈತರ ಹೊಸ ಮಾರ್ಗದರ್ಶನ ಸಮಯೋಚಿತ ಕ್ರಮದ ಪ್ರಕಾರ ಈ ಆದೇಶದ ಮೂಲಕ ಸರ್ಕಾರವು ಖಾಸಗಿ ಜಮೀನುಗಳಲ್ಲಿ ರೈತರು ವ್ಯವಸಾಯದ ಉದ್ದೇಶಕ್ಕಾಗಿ ತಿರುಗಾಡಲು ಅವಕಾಶ ಕಲ್ಪಿಸಲು ಆದೇಶಿಸಿದೆ. ಕಾಲುದಾರಿಗಳ ಕೊರತೆಯಿಂದಾಗಿ ಕೃಷಿ ಚಟುವಟಿಕೆಗಳಲ್ಲಿ ತೊಂದರೆ ಎದುರಿಸುತ್ತಿರುವ ರೈತರಿಗೆ ಸರ್ಕಾರದ ಈ ಕ್ರಮ ಸಾಕಷ್ಟು ಅನುಕೂಲಕರವಾಗಿದೆ. ಕೃಷಿ ಸಲಕರಣೆಗಳು, ಖಾತೆ, ಶೇಂಗಾ ಮೊದಲಾದ ತೂಕದ ನ್ಯೂನತೆಯ ಸಾಮಾನುಗಳನ್ನು ಸ್ಥಳಾಂತರಿಸಲು ರೈತರು ಸುಲಭವಾಗಿ ಬಳಸಬಹುದಾದ ದಾರಿಯನ್ನು ನಿರ್ಮಿಸಲು ಸರ್ಕಾರ ಧ್ಯೇಯವಾಗಿಸಿಕೊಂಡಿದೆ. ಗ್ರಾಮ ನಕ್ಷೆಗಳಲ್ಲಿ ದೊರೆಯುವ ದಾರಿಗಳ ಪರಿಹಾರ. ಸರ್ಕಾರ ಹೊರಡಿಸಿರುವ ಆದೇಶದ ಪ್ರಕಾರ ಯಾವುದೇ ಗ್ರಾಮದಲ್ಲಿ ರೈತರು ತಮ್ಮ ಜಮೀನಿಗೆ ಹೋಗಲು ಗ್ರಾಮ ನಕ್ಷೆಯಲ್ಲಿ ತೋರಿಸಲಾದ ದಾರಿಗಳನ್ನು ಬಳಸಲು ತೊಡಕಾದರೆ ಸ್ಥಳೀಯ ಆಡಳಿತವು ತಕ್ಷಣವೇ ಈ ದಾರಿಗಳನ್ನು ನೆರವು ತೆರವುಗೊಳಿಸಲು ತಹಶೀಲ್ದಾರರಿಗೆ ಅಧಿಕಾರ ನೀಡಿದೆ. ಖಾಸಗಿ ಜಮೀನುದಾರರು ಇಂತಹ ದಾರಿಗಳನ್ನು ಮುಚ್ಚಿದರೆ ತಹಶೀಲ್ದಾರರು ತಕ್ಷಣ ಬಂದು ಕ್ರಮ ಕೈಗೊಂಡು ಮುಕ್ತವಾಗಿ ದಾರಿಯನ್ನು ತೆರವುಗೊಳಿಸಬೇಕಾಗಿರೋದು ಅವರ ಹೊಣೆಯಾಗಿರುತ್ತದೆ. ವೈಯಕ್ತಿಕ ದ್ವೇಷಗಳಿಂದ ರೈತರಿಗೆ ತೊಂದರೆಗೊಳಿಸುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿದೆ. ಇದೇ ವಿಷಯದಲ್ಲಿ ಅನೇಕ ಬಾರಿ ವೈಯಕ್ತಿಕ ದ್ವೇಷಗಳು ಮತ್ತು ಮನಸ್ತಾಪಗಳಿಂದ ರೈತರಿಗೆ ತೊಂದರೆ ಉಂಟಾಗುತ್ತಿದ್ದು, ಹಳೆಯ ಕಾಲದಿಂದಲೂ ರೈತರು ಬಳಸುತ್ತಿರುವ ದಾರಿಗಳನ್ನು ಮುಚ್ಚುವುದು ಅಥವಾ ತೆರೆಯಲು ತಡೆಯುವುದು ಕೃಷಿ ಚಟುವಟಿಕೆಗಳಿಗೆ ಹಾನಿಕಾರಕವಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ರೈತರ ಜಮೀನಿಗೆ ದಾರಿ ನಿರಾಕರಿಸುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಮುಂದಾಗಿದೆ. ಕೃಷಿ ಮತ್ತು ರೈತರ ಚಟುವಟಿಕೆಗಳಿಗೆ ಉತ್ತೇಜನ. ಈ ಹೊಸ ಸುತ್ತೋಲೆ ಅಡಿಯಲ್ಲಿ ರೈತರು ತಮ್ಮ ಕೃಷಿ ಚಟುವಟಿಕೆಗಳಿಗಾಗಿ ದಾರಿ ಹೊಂದಿಲ್ಲದೆ ಇರುವ ಸ್ಥಿತಿಯಲ್ಲಿ ತಹಶೀಲ್ದಾರರನ್ನು ಸಂಪರ್ಕಿಸಿ ಕ್ರಮ ಕೈಗೊಳ್ಳಬಹುದು. ಈ ನಿರ್ಧಾರವು ಬಂಡಿದಾರಿ ಮತ್ತು ದಾರಿ ಇಲ್ಲದಂತಹ ಪರಿಸ್ಥಿತಿಯನ್ನು ನಿವಾರಿಸಲು ಮತ್ತು ರೈತರಿಗೆ ಬೆಳೆ ಸಾಗಾಣಿಕೆಗೆ ಸೂಕ್ತ ಸೌಲಭ್ಯ ಒದಗಿಸಲು ತ್ವರಿತವಾಗಿ ನೆರವಾಗಲಿದೆ ಎಂದು ಸರ್ಕಾರ ಹೇಳಿದೆ. ರೈತರಿಗೆ ಹೊಸ ನಿರೀಕ್ಷೆ. ರಾಜ್ಯ ಸರ್ಕಾರದ ಈ ಹೊಸ ಕ್ರಮದಿಂದ ಮುಂದಿನ ದಿನಗಳಲ್ಲಿ ರೈತರು ತಮ್ಮ ಜಮೀನಿಗೆ ಹೋಗಲು ಅಗತ್ಯವಿರುವ ದಾರಿ ಹೊಂದಲು ಅನುಕೂಲವಾಗಲಿದೆ. ಸರ್ಕಾರದ ಈ ಆದೇಶದಿಂದಾಗಿ ರೈತರಿಗೆ ತೊಂದರೆ ನೀಡಲು ಪ್ರಯತ್ನಿಸುವವರು ಹಿಂಜರಿಯುವ ಸಾಧ್ಯತೆ ಇದೆ. ರೈತರಿಗೆ ತಮ್ಮ ಬೆಳೆ ಉತ್ಪಾದನೆಯಲ್ಲಿನ ಅನವಶ್ಯಕ ತೊಡಕುಗಳನ್ನು ನಿವಾರಣೆ ಮಾಡಲು ಈ ಕ್ರಮ ಪೂರಕವಾಗುತ್ತದೆ. ಮತ್ತು ಇಂತಹ ಉತ್ತಮವಾದ ಮಾಹಿತಿ ಹೊಂದಿದ ಈ ವರದಿಯನ್ನು ಕೂಡಲೇ ನಿಮ್ಮ ಸ್ನೇಹಿತರೊಂದಿಗೆ ಹಾಗೂ ಬಂಧುಗಳಿಗೆ ಶೇರ್ ಮಾಡುವುದರ ಮೂಲಕ ಅವರಿಗೆ ಸಹಾಯ ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಕಾಮೆಂಟ್ಸ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.